ಮನೆ ಕಟ್ಟಲು ಅಥವಾ ಮನೆ ಮೇಲೆ ಸಾಲ ಬೇಕೇ? ಸಾಲಕ್ಕಾಗಿ ಅಲೆದಾಡಿ ಸುಸ್ತಾಗಿದ್ದೀರಾ? ಸುಲಭವಾಗಿ ಗೃಹ ಸಾಲ ಪಡೆಯುವುದು ಹೇಗೆ ಎಂದು ತಿಳಿಯಬೇಕೇ? ಚಿಂತೆ ಬೇಡ, ನಿಮ್ಮ ನಂಬಿಕೆಯ ಸಂಗಾತಿ ನಿವಾಸ ಫಿನಾನ್ಸ್. ನಮ್ಮ ನಿವಾಸ ಫಿನಾನ್ಸ್ನ ಬ್ರಾಂಚ್ ಮೈಸೂರು, ಮಂಡ್ಯ ಮತ್ತು ಹುಣಸೂರಿನಲ್ಲಿ. ನಿಮ್ಮ ಮನೆ ಕಟ್ಟಲು ಬೇಕಾದ ಹಣಕಾಸಿನ ಸಹಾಯಕ್ಕಾಗಿ ಅಥವಾ ಮನೆಯ ಮೇಲಿನ ಸಾಲಕ್ಕಾಗಿ ಸುಲಭವಾಗಿ, ಪಾರದರ್ಶಕವಾಗಿ ಸಾಲ ನೀಡಲು ಇಲ್ಲಿದೆ. ನಮ್ಮ ನಿವಾಸ ಫಿನಾನ್ಸ್ನ ಗ್ರಾಹಕರ ಅನುಭವವನ್ನು ಕೇಳೋಣ ಬನ್ನಿ.
ನನ್ನ ಹೆಸರು ಗೋವಿಂದ ನಾಯ್ಕ ಅಂತ. ನಾನು ಹೆಗ್ಡಾಪುರದಲ್ಲಿರೋದು. ಒಂದು ಚಿಲ್ಲರೆ ಅಂಗಡಿ ಇದೆ ನನ್ನದು.
ನಮಸ್ತೆ, ನನ್ನ ಹೆಸರು ನಾಗೇಶ್ ಅಂತ. ಇಲ್ಲಿ HUL Hindustan ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು 20 ವರ್ಷ ಆಯಿತು ನಾವು ಕೆಲಸ ಶುರು ಮಾಡಿ.
ಸರ್ ನಮಸ್ತೆ, ನಾವು ದೇವಗಳ್ಳಿ ಮಾದೇವಾಚಾರ್ಯ ಇದೆ, ಕಾರ್ಪೆಂಟ್ ವರ್ಕ್ ದೇವಗಳ್ಳಿಯಲ್ಲೇ ಮಾಡ್ತಿರೋದು.
ಸರ್, ನಿಮಗೆ ನಿವಾಸ ಫಿನಾನ್ಸ್ ಬಗ್ಗೆ ಹೇಗೆ ಗೊತ್ತಾಯಿತು?
ನನ್ನ ಫ್ರೆಂಡ್ ಒಬ್ಬ ನಿವಾಸ ಫೈನಾನ್ಸಲ್ಲಿ ಅಡ್ವೈಸರ್ ಆಗಿದ್ದ. ಅವರು ಬಗ್ಗೆ ಸ್ವಲ್ಪ ನಾವು ಮಾಹಿತಿ ತಗೊಂಡು.
ನಮಗೆ ಸಾಲ ಬೇಕಾಗಿತ್ತು. ಆವಾಗ ಫೇಸ್ಬುಕ್ಕಲ್ಲಿ ನಿವಾಸಾಗೆ ಕಮೆಂಟ್ ಮಾಡಿದೆ. ಆ ಕಡೆಯಿಂದ ಫೋನ್ ಬಂತು.
ಸರ್, ನಮ್ಮ ಮನೆ ಮೇಲೆ ಲೋನ್ ಬೇಕಾಯಿತು. ನಮ್ಮ ಫ್ರೆಂಡು ನಿವಾಸದಿಂದ ನಂಬರ್ ಕೊಟ್ಟರು.
ಸರ್, ನಿವಾಸ ಫಿನಾನ್ಸ್ ಸರ್ವಿಸ್ ಬಗ್ಗೆ ಹೇಳ್ಬೋದಾ?
ನನ್ನ ಫ್ರೆಂಡು ನಿವಾಸ ಫೈನಾನ್ಸ್ಗೆ ಫೋನ್ ನಂಬರೆಲ್ಲ ಕೊಟ್ಟ. ಅವರು ಕಾಲ್ ಮಾಡಿ ನನ್ನ ಡೀಟೇಲ್ ಎಲ್ಲ ತಗೊಂಡ್ರು. ಅದಾದ 2 ದಿನದಲ್ಲಿ ನಿವಾಸ ಫೈನಾನ್ಸ್ ಅವರು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋದ್ರು. ಅದಾದ ಒಂದು 10 ದಿನದಲ್ಲೇ ಅಮೌಂಟ್ ಎಲ್ಲ ಬಂದಿದೆ.
ಅದೆಲ್ಲ ಇದು ಮಾಡಿದೆ. ಮಾಡಿದ ತಕ್ಷಣ ಅವರು ಆಫೀಸರ್ ಒಬ್ಬರು ಬಂದರು. ಬಂದ್ಬಿಟ್ಟು ನಮ್ಮದು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಲಾಗಿನ್ ಮಾಡಿದ್ರು. ಲಾಗಿನ್ ಮಾಡಿಬಿಟ್ಟು 10 ಡೇಸಲ್ಲಿ ನಮಗೆ ಲೋನ್ ಸ್ಯಾಂಕ್ಷನ್ ಮಾಡಿಸಿ ಕೊಟ್ಟರು ಸರ್. ಅದು
ನಿವಾಸದಿಂದ ಫೋನ್ ಮಾಡಿದೆ, ಮಾಹಿತಿ ಎಲ್ಲ ಕೊಟ್ಟರು. ಆಫೀಸರ್ ಬಂದು ಎಲ್ಲ ಕಲೆಕ್ಟ್ ಮಾಡ್ಕೋದ್ರು. ಬೇಗನೆ ನಮ್ಮ ಲೋನ್ ಆಯಿತು.
ಸರ್, ನಿವಾಸ ಫಿನಾನ್ಸ್ ಜೊತೆ ನಿಮ್ಮ ಅನುಭವ ಹೇಗಿತ್ತು?
ಬ್ಯಾಂಕಲ್ಲಿ ಅಮೌಂಟ್ ತಗೊಂಡಿದ್ದೆ, ಅದು ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಇದೆ. ಅದಕ್ಕೆ ಬೇರೆ ಕಡೆ ನಾನು ಲೋನ್ಗೆ ಹುಡುಕಾಡ್ತಿದ್ದೆ. ನನ್ಗೆ ಈಗ ಸ್ವಲ್ಪ ಸಮಾಧಾನ ಆಗಿದೆ. ನಾನು ಹೇಳಿದ್ದೀನಿ ನಮ್ಮೂರವ್ರಿಗೆ.
ರೇಟ್ ಆಫ್ ಇಂಟ್ರೆಸ್ಟು ಅಷ್ಟೇ, ಬೇರೆ ಕಡೆ ಎಲ್ಲ ಹೆಂಗಿರುತ್ತೆ ಏನು ಅಂತ ತುಂಬ ಭಯ ಇತ್ತು ನಮಗೆ. ಆದರೆ ಕಮ್ಮಿ ಇದರಲ್ಲೇ ಮಾಡಿಕೊಟ್ರು ನಮಗೆ. ತುಂಬ ಒಳ್ಳೆಯದಾಗಿದೆ. ಅದರಿಂದ ಬೇರೆ ಕಡೆ ಅಲೆಯೋದೆಲ್ಲ ತಪ್ಪಿತು, ಎಲ್ಲ ಬ್ಯಾಂಕೆಲ್ಲ ಹೋಗೋದು ತಪ್ಪಿತು. ನಾವು ಇಲ್ಲೇ ಒಂದೇ ಕಡೆ ಕೆಲಸ ಆಗೋಯ್ತು ನಮಗೆ. ನಿವಾಸ ಫೈನಾನ್ಸ್ ಬಗ್ಗೆ ನಮ್ಮ ಫ್ಯಾಮಿಲಿಯವ್ರಿಗೆ ಹೇಳಿದ್ದೀನಿ, ಹಾಗೆ ನಮ್ಮ ಫ್ರೆಂಡ್ಸ್ಗಳಿಗೂ ಎಲ್ಲ ಹೇಳಿದ್ದೀನಿ, ನೀವು ತಗೊಳ್ಳಿ ಮಾಡಿ ಅಂತ. ತುಂಬ ಖುಷಿಯಾಗಿದೆ ಸರ್.
ಸರ್, ಕಮಿಷನ್ ಅಂತ 1 ರೂಪಾಯಿ ಕೊಟ್ಟಿಲ್ಲ ಯಾರಿಗೂ. ಫುಲ್ಲು ಖುಷಿ ಆಯಿತು ಸರ್ ನಮ್ಗೆ. ಅಕ್ಕಪಕ್ಕ ಮನೆ ಎಲ್ಲ ಕಮಿಷನ್ ಕೊಟ್ಟು ಮಾಡಿಸ್ಕೊಂಡಿದ್ದಾರೆ. ನಮಗೆ ಒಳ್ಳೆ ಯಾವುದು 1 ರೂಪಾಯಿ ಇಲ್ಲದಂತೆ ಮಾಡಿಕೊಟ್ಟಿದ್ದಾರೆ.
ಹೌದು, ನಿವಾಸ ಫಿನಾನ್ಸ್ನ ಗ್ರಾಹಕರು ಹೇಳಿದಂತೆ ನಮ್ಮ ಸೇವೆಗಳು ವಿಶಿಷ್ಟ ಮತ್ತು ನಂಬಿಕೆಗೆ ಅರ್ಹ. ಯಾವುದೇ ಪ್ರಶ್ನೆಗಳಿಗೆ ತಕ್ಷಣ ಸ್ಪಂದಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಅಥವಾ ಸಹಾಯಕ್ಕಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ.